ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. So after a long time ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. So welcome back to Sri and Shilpa channel. So ಇವತ್ತು ಸಂಡೇ ಆಗಿರೋ ಕಾರಣ ನಾಳೆ ಬೇರೆ ನನಗೆ ಪ್ರಿಪ್ರೇಟ್ರಿ ಇದೆ. ಸೊ ನಾನು ಪ್ರಿಪ್ರೇಟ್ರಿಗೆ ಓದ್ಕೋತಾ ಇದ್ದೆ. ಸೊ ಇವತ್ತು ನಾವು ನಾನ್ ವೆಜ್ ತಿನ್ನಲ್ಲ, ಯಾಕಂತ ನಮ್ಮಮ್ಮ ಹೇಳ್ತಾರೆ. ಸೊ ಬನ್ನಿ, ನಮ್ಮಮ್ಮ ಸಂಡೇ ಸ್ಪೆಷಲ್ ಏನು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ನಾನ್ ಗೈಸ್, ಬನ್ನಿ, ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. Hi mummy.
Hi, welcome back. ತುಂಬ ದಿವಸ ಆಯಿತು ವ್ಲಾಗ್ ಮಾಡಿ, ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಸೊ ನನ್ನ ಮಗಳು ನೀನಾದರೂ ಸ್ಟಾರ್ಟ್ ಮಾಡು ಅಂತ ಹೇಳಿದೆ, ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಇವತ್ತು ಸಂಡೇ, ಏನು ಸ್ಪೆಷಲ್ ಅಂತ ಏನು ಮಾಡಿಲ್ಲ. ಸಂಕಷ್ಟಿ ಬೇರೆ ಇತ್ತಲ್ವ, ಸೊ ನಾನ್ ವೆಜ್ ಇಲ್ಲ. ನಾನ್ ವೆಜ್ ಇದ್ದರೆ ಸ್ಪೆಷಲ್ಲು ನಮ್ಮ ಮನೇಲಿ, ಇಲ್ಲಾಂದರೆ. ಸೊ ಅದಕ್ಕೆ ವೆಜ್ಜಲ್ಲೇ ಬೆಳಗ್ಗೆ ಇಡ್ಲಿಗೆ ದಾಲ್ ಮಾಡಿದ್ದೆ. ಮತ್ತು ಇವಾಗ ರೈಸ್ ಮಾಡಿದ್ದೀನಿ, ಮತ್ತು ಇಲ್ಲಿ ಆಲೂ ಫ್ರೈ ಮಾಡಿದ್ದೀನಿ ನಂಚ್ಕೊಳ್ಳೋಕ್ಕೆ. ಮತ್ತು ತುಂಬ ದಿವಸದಿಂದ ನನ್ನ ಮಗ ಐಸ್ ಕ್ರೀಮ್ ಮಾಡು, ಐಸ್ ಕ್ರೀಮ್ ಮಾಡು ಅಂತ ತಲೆಗೆ, ಅವನೇ ಗ್ಲಾಸಲ್ಲಿ ನೀರು ತುಂಬೋದು, ಫ್ರಿಜ್ಜಲ್ಲಿ ಇಡೋದು, ಐಸ್ ಮಾಡೋದು, ಆಟ ಆಡೋದು. ಆಮೇಲೆ ನಾನೇ ನಿನಗೆ ಐಸ್ ಕ್ರೀಮ್ ಮಾಡ್ಕೊಡ್ತೀನಿ ಕಣೋ ಅಂತ ಬಾಯಿ ತಪ್ಪಿ ಹೇಳ್ಬಿಟ್ಟೆ. ಅದನ್ನೇ ಇಟ್ಕೊಂಡು ಐಸ್ ಮಾಡು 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 ಅಂತ ನಿನ್ನೆಯಿಂದ ಹಿಂಸೆ ಮಾಡಿಕ್ಬಿಟ್ಟ. ಸೊ ಅದಕ್ಕೆ ಕುಲ್ಫಿ ಮಾಡೋಣ ಅಂತ ಏನೋ ಮಾಡಿ ಇಟ್ಟಿದ್ದೀನಿ ನೋಡಿ, ತೋರಿಸ್ತೀನಿ ನೋಡಿ. ಅದು ಮೋಲ್ಡು ಇಲ್ಲ ನಮ್ಮ ಮನೆಯಲ್ಲಿ, ಸೊ ಈ ಥರ ಗ್ಲಾಸಲ್ಲಿ ಮಾಡಿ ಇಟ್ಟಿದ್ದೀನಿ. ಈ ಕಡ್ಡಿನೂ ಇರಲಿಲ್ಲ, ಸ್ಪೂನ್ ಇಟ್ಟಿದ್ದೆ, ಮತ್ತೆ ಅವ್ರು ತಂದು ಕೊಟ್ಟರು. ಕಡ್ಡಿ ಇಟ್ಬಿಟ್ಟು ಇವಾಗ ಇಟ್ಟಿದ್ದೀವಿ. ಅದೊಂದು 6 ಅವರ್ಸ್ ಆಗಬೇಕು, ಸೊ ಕುಲ್ಫಿ ಆಗುತ್ತೆ. ಮತ್ತು ಇವರು ನನಗೆ ಕುಲ್ಫಿ ಬೇಡ, ಫಾಲೂಡ ಮಾಡ ಅಂತ ಅದು ಮಿಕ್ಸ್ ತಂದಿದ್ದರು. ಫಾಲೂಡ ಮಿಕ್ಸ್ ತಂದಿದ್ದರು, ಅವ್ರಿಗೆ ಫಾಲೂಡ ಮಿಕ್ಸ್ ಮಾಡಿದ್ದೀನಿ. ಅದು ಇವಾಗ ಸ್ವಲ್ಪ ಕೂಲಾಗಲಿ ಅಂತ ಇಟ್ಟೆ. ಇವಾಗ ಕೂಲ್ ಆಗಿರುತ್ತೆ, ಹಾಕ್ಕೊಡ್ಬೇಕು. ಇದ್ರ ಜೊತೆ ಒಂಚೂರು ಅಮೂಲ್ ಐಸ್ ಕ್ರೀಮ್ ತಂದಿದ್ದರು, ಇದನ್ನು ಮಿಕ್ಸ್ ಮಾಡಿ ಕೊಡ್ತೀನಿ, ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಮೇಡಮ್ ಅವ್ರು ಇವಾಗ ಓದ್ಕೊಬೇಕು. ಮೇಡಮ್ ಊಟ ಮಾಡಿಕೊಂಡು ಓದ್ಕೊಂಬಿಡಿ ಆಯಿತಾ? ಹಾಂ, ಐಸ್ ಕ್ರೀಮ್ ಆಗಲಿ, ಆಮೇಲೆ ತಿನ್ನುವಂತೆ. ನನ್ನ ಮಗ ಏನು ಮಾಡ್ತಾನೆ ನೋಡೋಣ ಬಾ. ಹಾಯ್ ಮೋಯಿ, ಏನು ಮಾಡ್ತಿದ್ಯಾ? ನೋಡಿ ನನ್ನ ಮಗ ಇರೋ ಜಾಗದಲ್ಲಿ ಎಷ್ಟು ಕ್ಲೀನಾಗಿರುತ್ತೆ ಅಂತ. ಏನೇನೋ ವಿಚಿತ್ರ ವಿಚಿತ್ರ ಆಟಗಳು ಉಂಟು. ಹಾಯ್ ಮೋಯಿ, ಹಾಯ್ ಮಾಡು. ಬಾಯ್ಲಿ ಬಾಯ್ಲಿ, ಎಲ್ಲೋಗ್ತಾ ಇದೆಯಾ?
ಬಾರೋ ತರಲೆ ನನ್ನ ಮಗ ಏನೇನೋ ಮಾಡ್ತಾನೆ, ಹಿಂಸೆ ಮಾಡೋಕ್ಬಿಟ್ಟು ಐಸ್ ಮಾಡೋವರೆಗೂ. ನೋಡಿ, ನೀರು ತಗೊಳ್ಳೋದಂತೆ ಬಟ್ಲು. ಕಿಚನ್ನಲ್ಲಿರೋ ಐಟಮ್ ಎಲ್ಲ ಆಚೆನೇ ಇರುತ್ತೆ. ನೋಡಿ, ಏನೋ ಕಡ್ಡಿ ತರ್ತವನೆ. ಒಂದು ನಿಮಿಷ ಮನೆ ಕ್ಲೀನಾಗಿರೋಕ್ಕೆ ಬಿಡಲ್ಲ.
ನೀನ್ ಅಲ್ಲೋಗು.
ಹೆವಿ ತುಂಟ. ಬಾಯ್ಲಿ.
ಅದನ್ನ ನೀರ್ ತಗೋ.
ಏನಕ್ಕೆ ಇವಾಗ ಈ ಕಡ್ಡಿ? ಆ?
ಈ ಕಡ್ಡಿನ?
ಏನಕ್ಕೆ ಹೇಳು? ಹಾಂ, ಏನಕ್ಕೆ ಅಂದೆ. ಅವ್ನು ಮಾತಾಡಲ್ಲ ಗೈಸ್. ಓಕೆ, ನಾವಿವಾಗ ಮತ್ತೆ ಊಟ ಮಾಡಿಕೊಂಡು ಸಿಗ್ತೀವಿ, ಓಕೆನಾ?
Thank you very much.
ಹೇಗಿದೆ ಮೋಯಿ ಫಾಲುದಾ?
ಚೆನ್ನಾಗಿದೆ.
ಇನ್ನು ಕುಲ್ಫಿ ರೆಡಿ ಆಗ್ತಾಯಿದೆ.
ಎಲ್ಲಿ?
ಹಾಂ, ಫ್ರಿಜ್ಜಲ್ಲಿ. ಚೆನ್ನಾಗಿದೆಯಾ ಫಾಲುದಾ?
ಸರಿ.
ಏನು ಸರಿ?
ಚೆನ್ನಾಗಿದೆ.
ಹೇಳು ನೀಟಾಗಿ.
ಚೆನ್ನಾಗಿದೆ ಅಂತಿದ್ದೀನಲ್ಲ.
ಓಕೆ.
ಇದು ಪಿಂಕ್ ಕಲರ್.
ಹ್ಞೂ,
ಇದು
ಅದು ವೆನಿಲಾ, ಅದು ಸ್ಟ್ರಾಬೆರಿ.
ಅದು ಸ್ಟ್ರಾಬೆರಿ.
ಹ್ಞೂ.
ಇದು ಪಿಂಕು, ಇದು ಪಿಂಕು, ಇದು ಪಿಂಕು.
ಮ್ಯಾಕ್ಸ್ ಮೂವಿ ನೋಡಿಕೊಂಡು ಫಾಲೂದಾ ತಿಂತಾಯಿದ್ದೀವಿ. ಕುಲ್ಫಿ ಇನ್ನೂ ರೆಡಿ ಆಗ್ತಾಯಿದೆ. ವಿಡಿಯೋ. ಫ್ರೆಂಡ್ಸ್, ನಾನು ಇವತ್ತು ತುಂಬ ಎಕ್ಸೈಟ್ ಆಗಿದ್ದೀನಿ. ಯಾಕಂದರೆ ಒಂದು ಸರ್ಪ್ರೈಸ್ ಇದೆ. ಅಂದರೆ ಸರ್ಪ್ರೈಸ್ ಅಲ್ಲ, ಇದು ಪ್ಲ್ಯಾನ್ಡೇ. ತುಂಬ ದಿವಸದಿಂದ ಅಂದ್ಕೊತಾ ಇದ್ವಿ ತೊಗೊಬೇಕಂತ. ಸೊ ಫೈನಲಿ ಆ ಡೇ ಬಂದಿದೆ. ಇವತ್ತು ಸಂಡೇ, ಮತ್ತು ಇವತ್ತು ಸಂಕಷ್ಟಹರ ಚತುರ್ಥಿನೂ ಇದೆ. ಸೊ ಇವತ್ತು ಒಳ್ಳೆಯ ದಿನ. ಆ್ಯಕ್ಚುಲಿ ನಾನು ಪ್ಲ್ಯಾನ್ ಮಾಡಿದ್ದು ವ್ಯಾಲೆಂಟೈನ್ಸ್ ಡೇ ದಿವಸ ತೊಗೊಬೇಕು ಅಂತೇಳಿ. ಅದಕ್ಕಿಂತ ಒಂಥರ ಪ್ರೀಶಿಯಸ್ ಡೇನೇ ಅಂತಲೇ ಹೇಳ್ಬೋದು. ಸೊ ಇವತ್ತೇ ಅದನ್ನು ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಟೈಮ್ ಈಗ 6:30 ಆಗಿದೆ. ನಾನು ಸ್ನಾನ ಮಾಡಿ ದೀಪ ಎಲ್ಲ ಹಚ್ಚಿ ಟೀ ಕುಡ್ಕೊಂಡು ರೆಡಿಯಾಗಿದ್ದೀನಿ. ನನ್ನ ಮಗಳು ಎಲ್ಲ ರೆಡಿ ಆಗ್ತವ್ರೆ. ಸೊ ಇವಾಗ ಹೋಗೋಣ ಅಂತ, ಎಲ್ಲರೂ ಹೋಗೋಣ ಅಂತ ಹೋಗಿ ಹಂಗೆ ಪರ್ಚೇಸ್ ಮಾಡಿ ಏನಾದರೂ ತಿಂದ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದೇನಂತ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ?
ಎಸ್ ಗೈಸ್, ಫೈನಲಿ ನಾನು ಏನು ತೊಗೊಬೇಕು ಅಂದ್ಕೊಂಡ್ವಿ ಅದು ಪರ್ಚೇಸ್ ಮಾಡೋಕ್ಕೆ ಇಲ್ಲಿ ಬಂದ್ವಿ ಶಾಪ್ಗೆ. ಸೊ ಇದು ತುಂಬ ದಿನದ ಕನಸು ಅಂತಲೂ ಹೇಳ್ಬೋದು. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಾನು ಇದನ್ನು ತೊಗೊಬೇಕಂತ, ಬಟ್ ಆಗಿರಲಿಲ್ಲ. ಕನ್ಫ್ಯೂಷನಲ್ಲೇ ಇದ್ದೆ, ತೊಗೊಳ್ಳಾ ಬೇಡವಾ, ತೊಗೊಳ್ಳಾ ಬೇಡವಾ ಅಂತ ಕನ್ಫ್ಯೂಷನಲ್ಲೇ ಇದ್ಬಿಟ್ಟೆ. ಫೈನಲಿ ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡಿಬಿಟ್ಟು ಇವತ್ತು ತೊಗೊಳ್ಳೋಣ ಅಂತ ಬಂದ್ವಿ ಶಾಪ್ಗೆ. ಅಲ್ಲಿ ಎಲ್ಲ ವಿಚಾರಿಸ್ತಾ ಇದ್ವಿ. ಏನಪ್ಪ ಅಂದರೆ ನಾನು iPhone ತೊಗೊಳ್ಳೋಣ ಅಂತ ಬಂದಿದ್ದೆ. ತುಂಬ
देवा और उनके देबै नाहीं बा। मतलब उ यहाँ जगह कौनो दुकाने पर लगावे वाले रहबै नाहीं भए।
ಫ್ರೆಂಡ್ಸ್, ಫೋನ್ ಬರೋಕ್ಕೆ ಇನ್ನೂ ಲೇಟ್ ಅಂದರು. ಸೊ ಅದಕ್ಕೆ ವೆಯ್ಟ್, ಹಸಿವಾಗ್ತಾ ಇತ್ತು, ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ.
तो एक महीना रहा लगावे तक तो लगाई दे
ಆಮೇಲೆ ಫೋನ್ ತೊಗೊಂಡು ಆಮೇಲೆ ಏನಾದರೂ ತಿನ್ನಕ್ಕೆ ಹೋಗೋಣ ಅಂತ.
और उनके नहीं लगावा पैसा।
इधर
का काम करे गुस्साए गए।
है।
ಸೊ ಅವರು ಫೋನ್ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಏನಿಲ್ಲಿ ವೆಯ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಹಂಗೆ ಸುಮ್ಮನೆ ಗೋಲ್ಗಪ್ಪ ತಿಂದ್ಕೊಂಡು, ಪಕ್ಕದಲ್ಲೇ ಟ್ರೆಂಡ್ಸ್ ಇತ್ತು, ಅಲ್ಲಿ ವಿಂಡೋ ಶಾಪಿಂಗ್ ಮಾಡಿಕೊಂಡು ಹಂಗೆ ಹೋದ್ವಿ. ಆ್ಯಕ್ಚುಲಿ ನಾವು ಕೇಳಿದ್ದು ಯಾವುದೂ ಅವನ ಹತ್ರ ಸ್ಟಾಕ್ ಇರಲಿಲ್ಲ. ನಾನು ತೊಗೊಳಕ್ಕೆ ಹೋಗಿದ್ದು 16 Pro ಒಂದು 512 GB ಆ ಥರ ತೊಗೊಳ್ಳೋಣ ಅಂತ. ಬಟ್ ಅವ್ರ ಹತ್ರ ಸ್ಟಾಕ್ ಇರಲಿಲ್ಲ. ಮತ್ತು ಹೆಂಗೂ ಬಂದಿದ್ದೀವಿ, ಮತ್ತು ವಾಪಸ್ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಯಾವುದಿದೆಯೋ ತೊಗೊಳ್ಳೋಣ ಅಂತ ಅಂದ್ಕೊಂಡು, ಇವರು ಕೂಡ ತೊಗೊತೀಯ, ಅಪ್ಡೇಟೆಡೇ ತೊಗೋ, ಏನಾದರೂ ಹೊಸ ಫೀಚರ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ಸೊ ಫೈನಲಿ ನಾ ತೊಗೊಂಡೆ. ನನಗೆಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಹೆವಿ ಖುಷಿ ಆಗ್ತಾಯಿದೆ ತೊಗೊಂಡೆ ಅಂತ. ಮತ್ತು ಭಯ ಕೂಡ ಆಗ್ತಾಯಿದೆ, ಕನ್ಫ್ಯೂಷನ್ ಆಗ್ತಿದೆ, ಎಲ್ಲ ಟೋಟಲಿ ಎಲ್ಲ ಫೀಲಿಂಗ್ಸ್ ಒಂದೇ ಸಲ ಆಗ್ತಾಯಿದೆ. ಯಾಕಂದರೆ ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕಾ ಫೋನ್ ಮೇಲೆ ಅಂತ ಒಂದು ಕನ್ಫ್ಯೂಷನ್ನು. ಅದು ನಾನು EMIಯಲ್ಲಿ ತೊಗೊತಿರೋದು, ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿ. ಸೊ ಯಾಕೆ ಅಷ್ಟೊಂದು ಫೋನ್ ಮೇಲೆ, ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕಾ ಅಂತ. ಬಟ್ ಲೈಫಲ್ಲಿ ಒಂದು ಟೈಮ್ ನಮ್ಗೆ ಅನ್ಸಿದ್ದು ಮಾಡಬೇಕಲ್ವಾ? ಸೊ ತೊಗೊಳ್ಳೋಣ ಅಂತ ಮನ್ಸು ಮಾಡಿಬಿಟ್ಟು, ಧೈರ್ಯ ಮಾಡಿಬಿಟ್ಟು ಫೈನಲಿ ತೊಗೊಂಡೆ. ಆ ಖುಷಿ ನನಗೆ ಹೇಳೋಕ್ಕಾಗ್ತಿಲ್ಲ, ಎಷ್ಟು ಖುಷಿಯಾಗಿತ್ತು ಆ ದಿನ ಅಂತ. ಸೊ ಈ ವಿಡಿಯೋನು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ತೊಗೊಂಡು ಆಲ್ಮೋಸ್ಟ್ ತುಂಬ ದಿವಸ ಆಯಿತು. ನನಗೆ ಎಷ್ಟು ಖುಷಿ ಆಯ್ತಂದರೆ ಅದು ಹೇಳೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಸೊ ಅಲ್ಲಿ ಫೋನ್ ತೊಗೊಂಡು ಅಲ್ಲಿಂದ ನಾವು ಹೋಟೆಲ್ಗೆ ಹೋದ್ವಿ, ಏನಾದರೂ ತಿನ್ಕೊಂಡು ಹೋಗೋಣ. ಆಲ್ರೆಡಿ ಅಲ್ಲೇ ಲೇಟಾಗಿ ಹೋಗಿತ್ತು, 9:30 ಆ ಥರ ಆಗೋಗಿತ್ತು. ಸೊ ಇವರು ಪಾರ್ಟಿ ಕೊಡಿಸು ಪಾರ್ಟಿ ಕೊಡಿಸು ಅಂತ ಹೇಳ್ಬಿಟ್ಟು ಇಂಪೀರಿಯಲ್ ಕರ್ಕೊಂಡೋದ್ರು.
ಮತ್ತು ಅಲ್ಲೇ ಕ್ಲಾರಿಟಿ ಎಲ್ಲ ಹೇಗಿದೆ ಅಂತೆಲ್ಲ ನಾನು ವೀಡಿಯೋ ಮಾಡಿ ಚೆಕ್ ಮಾಡ್ಕೊತಾ ಇದ್ದೆ, ಹೇಗೆ ಕಾಣಿಸುತ್ತೆ ಅಂತ. ಬಟ್ ಸುಮಾರು ಸೆಟ್ಟಿಂಗ್ಸ್ ಮಾಡಬೇಕಿತ್ತು. ಸೊ ಎಲ್ಲ ಆಮೇಲೆ ನಿಧಾನಕ್ಕೆ ನೋಡ್ಕೊಳ್ಳೋಣ ಅಂತ ಇರೋದ್ರಲ್ಲೇ ಹಾಗೆ ವೀಡಿಯೋ ಮಾಡಿ ನೋಡ್ತಾಯಿದ್ದೆ. ಸಖತ್ತಾಗಿ ಬರ್ತಿತ್ತು ಕ್ಲಾರಿಟಿ ಮಾತ್ರ. ಬಟ್ ಐಫೋನಲ್ಲಿ ಏನಂದರೆ ಫಿಲ್ಟ್ರ್ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್, ಅದೊಂದು ಬೇಜಾರು, ಇದ್ದಿದ್ದು ಇದ್ದಂಗೆ ಬರುತ್ತೆ. ಬಟ್ ಬ್ರೈಟ್ನೆಸ್ ಮಾತ್ರ ಡೇ ಲೈಟಲ್ಲಿ ಸೈಕು ಅಷ್ಟು ಚೆನ್ನಾಗಿರತ್ತೆ. ಸೊ ಅದೇ ನೋಡ್ತಾ ಇದ್ವಿ ನಿಂತ್ಕೊಂಡು ಹೆಂಗೆ ಬರುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು. ಈಗ ನನ್ನ ಮಗ ಅಂತೂ ಹೋದರೆ ಫ್ಯಾನಲ್ಲೆಲ್ಲ ಆಡ್ತಾಯಿದ್ದ. ಅವನ ಖುಷಿ ಅವನಿಗೆ, ನಮ್ಮ ಖುಷಿ ನಮಗೆ. ಸೊ ಓವರಾಲ್ ಹೆವಿ ಎಕ್ಸೈಟ್ ಆಗಿದ್ದೆ. ಮತ್ತು ಅಲ್ಲೇ ಪಕ್ಕದಲ್ಲೇ ಫಸ್ಟು ಸೇಫ್ಟಿ ಮುಖ್ಯ ಅಂತೇಳ್ಬಿಟ್ಟು ಪಕ್ಕದಲ್ಲೇ ಹೋಗಿ ಅದಕ್ಕೆ ಕ್ಯಾಮ್ರಾಗೂ ಸಮೇತ ನಾನು ಕವರ್ ಹಾಕ್ಸಿದ್ದೀನಿ. ಬಟ್ ಅವರು ಇನ್ಶೂರೆನ್ಸ್ ಮಾಡ್ಸಂದ್ರು, ಅದೊಂದು ಮಾಡಿಸಿಲ್ಲ, ಮಾಡಿಸ್ಬೇಕಿತ್ತು. ಬಟ್ ಅದೇ ಕವರೆಲ್ಲ ಹಾಕಿಸಿ ಅಲ್ಲಿಂದ ಹೋಟೆಲ್ಗೆ ಹೋದ್ವಿ. ಸೊ ಇಲ್ಲಿಂದ ಆ್ಯಕ್ಚುಲಿ ಐಫೋನಲ್ಲೇ ವೀಡಿಯೋ ಮಾಡಿರೋದು, ಹೇಗೆ ಬರುತ್ತೆ ನೋಡೋಣ ಅಂತ ವೀಡಿಯೋ ಮಾಡ್ಕೊಂಡು ಹೋದೆ. ಚೆನ್ನಾಗಿ ಬಂತು. ಆ್ಯಕ್ಚುಲಿ ನನಗೆ ಏನು ಊಟದ ಮೇಲೆ ಅಷ್ಟು ಇಂಟ್ರೆಸ್ಟೇ ಇಲ್ಲ. ಫೋನ್ ತೊಗೊಂಡಿದ್ದೇ ಇದೆ ಮೈಂಡಲ್ಲಿ, ಒಂಥರ ಖುಷಿ, ಒಂಥರ ಸರ್ಪ್ರೈಸ್ ಎಲ್ಲ ಒಟ್ಟೊಟ್ಟಿಗೆ ಆಗ್ತಿದೆ. ನಾನು ಅಷ್ಟು ಫುಡ್ಡಿ, ಆದರೆ ನನಗೇನೋ ಫುಡ್ ಮೇಲೆ ಇಂಟ್ರೆಸ್ಟೇ ಇಲ್ಲ. ನಮ್ಮ ಹಸ್ಬೆಂಡ್ ಎಲ್ಲಿ ಹೇಳಿದ್ರು ಅಲ್ಲಿ ಹೋಗಿ ಅವ್ರು ಏನು ಆರ್ಡ್ರ್ ಮಾಡಿದ್ರು ಅದನ್ನು ತಿನ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಇಂಪೀರಿಯಲ್ ಬಂದ್ವಿ.
ಮಟನ್ ಮಂಡಿ ಇದೆ. ಹಾಫ್ ಮಂಡಿ ಕೊಡಿ. ಮಟನ್ ಚಿಕನ್ ಇಲ್ಲ ಮಂಡಿ. ಹಾಫ್ ಮಂಡಿ ಜಾಸ್ತಿ ಇಲ್ಲ, ಎಷ್ಟು ಜನ ತಿನ್ಬೋದು? ಅದೊಂದು ಕೊಡಿ. ಮಲಬಾರ್ದು ಬೇಡ, ನಿಮ್ದು ಸ್ಪೆಷಲ್ ಇಲ್ಲ ಬಿರಿಯಾನಿ.
ಫ್ರೆಂಡ್ಸ್, ನಾವಿವಾಗ ಇಂಪೀರಿಯಲ್ ಬಂದಿದ್ದೀವಿ. ಫಸ್ಟೇ ಐಫೋನ್ನ EMIಯಲ್ಲಿ ತೊಗೊಂಡಿದ್ದೀವಿ. ಇವ್ರಿಗೆ ಟ್ರೀಟ್ ಬೇರೆ, ಟ್ರೀಟ್ ಅಂತ ಇಂಪೀರಿಯಲ್ ಬಂದು ನೋಡಿ ಏನೇನು ತಿಂತಾ ಇದ್ದೀವಿ ನೋಡಿ. ನನಗೆ ನಿಜ ಸೀರಿಯಸ್ಲಿ ಬಿರಿಯಾನಿ ಮೇಲೆ ಇಂಟ್ರೆಸ್ಟೇ ಇಲ್ಲ. ಇವಾಗ ಫೋನು ವೀಡಿಯೋ ಮಾಡಬೇಕು, ಸೊ ಅದರಲ್ಲೇ ಇವಾಗ ವೀಡಿಯೋ ಮಾಡ್ತಾ ಇರೋದು. ನಂದು ಫಸ್ಟ್ ವೀಡಿಯೋ ಹೇಗಿದೆಯೋ ಗೊತ್ತಿಲ್ಲ. ಸೊ ಇವಾಗೆಲ್ಲ ಇವಾಗ ಬಾರಿಸ್ಬೇಕು, ತಿನ್ಕೊಂಡು ಮತ್ತೆ ಸಿಗ್ತೀವಿ. ಸರ್ವಸ್ವಿ ಒನ್ ಒನ್.
ಫ್ರೆಂಡ್ಸ್, ಪೆರಿ ಪೆರಿ ಇದು ನನ್ನ ಮಗನಿಗೆ ಇಷ್ಟ ಅಂತ ಮಾಡಿದ್ವಿ. ಚೆನ್ನಾಗಿದೆ ಮೊಯಿ. ಹಾಂ, ಫ್ರೆಂಡ್ಸ್, ಊಟ ಆಯಿತು. ಟೈಮ್ ಈಗ 10:30 ಆಗಿದೆ. ಇವಾಗ ಹೊರಡಬೇಕು. ಸಂಡೇ ಮುಗೀತು. ಐಫೋನ್ ತೊಗೊಂಡಿದ್ದ ಸಂಭ್ರಮದಲ್ಲಿ ಏನೋ ಗೊತ್ತಾಗ್ತಾ ಇಲ್ಲ, ಏನು ತಿನ್ನೋ ಗೊತ್ತಿಲ್ಲ. ಚಿಕನ್ನು ಕೂಡ ಅಷ್ಟು ಇದಾಗ್ತಾ ಇಲ್ಲ, ಅಷ್ಟು ಎಕ್ಸೈಟ್ ಆಗಿದ್ದೀನಿ. ಸೊ ಫೈನಲಿ ಗೈಸ್, ಐಫೋನ್ ಸಂಭ್ರಮದಲ್ಲಿ 2000 ಬಿಲ್ ಮಾಡಿದ್ದೀವಿ. ಗೈಸ್, ಫೈನಲಿ ನಂದು ಒಂದು ಡ್ರೀಮೇ ಟ್ರೂ ಆಯಿತು ಅಂತ ಹೇಳ್ಬೋದು. ಗೈಸ್, ನಾನು ಐಫೋನ್ ತಗೊಂಡೆ. ಸೊ ಅದೇ ಖುಷಿಯಲ್ಲಿ ಒಂದು ಪಾರ್ಟಿ ಥರ ಲಂಚ್ ಡಿನ್ನರ್ಗೆ ಹೋಗಿದ್ವಿ ಇಂಪೀರಿಯಲ್ಸ್ಗೆ. ಅಲ್ಲೂ ಚೆನ್ನಾಗಿತ್ತು ಬಿರಿಯಾನಿ, ಅದು ಇದು ಎಲ್ಲ ತಿಂದ್ವಿ. ಆ ಎಕ್ಸೈಟ್ಮೆಂಟಲ್ಲಿ ಏನು ತಿಂದ್ನೋ ಬಿಟ್ನೋ ಒಂದು ಗೊತ್ತಾಗಿಲ್ಲ. ಒಟ್ನಲ್ಲಿ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಿದೆ. ತುಂಬ ದಿವಸದಿಂದ ತೊಗೊಬೇಕಂತ ಇತ್ತು, ಅಷ್ಟೇನು ಕ್ರೇಜ್ ಇರಲಿಲ್ಲ. ಬಟ್ ನಾನು ವ್ಲಾಗ್ ಮಾಡೋದ್ರಿಂದ ನನಗೆ ಸ್ವಲ್ಪ ಸ್ಟೋರೇಜ್ ಇಶ್ಯೂ ಆಗ್ತಾಯಿತ್ತು, ಫೋನಲ್ಲಿ ಸ್ಪೇಸ್ ಇರಲಿಲ್ಲ ಮತ್ತು ಕ್ಲಾರಿಟಿ ಇರಲ್ಲ. ಅದಕ್ಕೆ ಒಂದು ಸಲ ಐಫೋನ್ ತೊಗೊಳ್ಳೋಣ ಅಂತ ತುಂಬ ದಿವಸದಿಂದ ಅನಿಸ್ತಾಯಿತ್ತು. ಸೊ EMIಯಲ್ಲಿ ತೊಗೊಂಡಿದ್ದೀವಿ, ಮಂತ್ಲಿ ಮಂತ್ಲಿ ಕಟ್ಟೋ ಥರ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಅಷ್ಟು ಎಕ್ಸೈಟ್ಮೆಂಟಿಂದ ಮಾಡಿದ ಕುಲ್ಫಿ ತಿಂದೇ ಇಲ್ಲ, ಹಾಗೆ ಇಟ್ಟೋಗಿದ್ವಿ, ಬಂದು ತಿನ್ನೋಣ ಅಂತ ಹೇಳ್ಬಿಟ್ಟು. ಈಗ ಟೈಮ್ 11:30 ಆಗಿದೆ. ಸೊ ಅವ್ನು ಮರ್ತಿಲ್ಲ ಐಸ್ ಕ್ರೀಮು ಅಂತ ಜ್ಞಾಪಿಸ್ದ. ಸರಿ, ನಾನು ಮಾಡಿದಲ್ವ ತಿಂದು ನೋಡೋಣ ಅಂತ ಸ್ವಲ್ಪ ಟೇಸ್ಟ್ ಮಾಡಿದೆ, ಸಖತ್ತಾಗಿದೆ. ಈ ಅಂದರೆ ಮಾಡೋಕ್ಕಿಂತ ತಂದು ತಿನ್ನೋದು ಬೆಟರ್ ಅನಿಸುತ್ತೆ. ಯಾಕಂದರೆ ತುಂಬ ಹಾಲನ್ನ ಒಂದು 1 ಅವರ್ ಕುದಿಸ್ಬೇಕು, ತುಂಬ ಪ್ರಾಸೆಸ್ಸು. ಅದ್ರ ಬದಲು ಅದೇ ಸೇಮ್ ಆಗೋದು, ಇನ್ನೂ ಜಾಸ್ತಿನೇ ಖರ್ಚಾಗತ್ತೆ ನಾವು ಮನೇಲಿ ಮಾಡೋದು. ಬಟ್ ಹೆಲ್ದಿ ಇರುತ್ತೆ, ಅದೊಂದು ಆಪ್ಷನ್ ಅಷ್ಟೇ. ಹೆಲ್ದಿಯಾಗಿ ನಾವು ಮನೇಲಿ ಮಾಡ್ಕೊಬೋದು, ಮಕ್ಳಿಗೂ ಮಾಡಿಕೊಡ್ಬೋದು. ಸೊ ಚೆನ್ನಾಗಿತ್ತು. ಸೊ ಓವರಾಲ್ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ ಐಫೋನ್ ತೊಗೊಂಡಿದ್ದಕ್ಕೆ. ಟೈಮ್ ಇವತ್ತು ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ, ನಿದ್ದೆ ಮಾಡೋದು ನೋಡಬೇಕು. ಓಕೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Bye bye guys, good night, take care.